ರೈತರ ಬಂಧನಕ್ಕೆ ಮಹೇಶ್ ಕುಮಾರ್ ಖಂಡನೆ. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣದ 13 ಹಳ್ಳಿಗಳ ಕೆಐಎಡಿಬಿ ಭೂ ಸ್ವಾಧೀನ ವಿರೋಧಿಸಿ ನಡೆದ ದೇವನಹಳ್ಳಿ ಚಲೋದಲ್ಲಿ ಪಾಲ್ಗೊಂಡ ರೈತರನ್ನ ಬಂಧಿಸಿರುವುದಕ್ಕೆ ವಿಶ್ವ ರೈತ ಸಂಘ ಸದಸ್ಯರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಪಾರಂಪರಿಕ ನಾಟಿ ವೈದ್ಯ ಎಚ್ಸಿ ಮಹೇಶ್ ಕುಮಾರ್ ತೀವ್ರ ಖಂಡನೆಯನ್ನು ವ್ಯಕ್ತಪಡಿಸಿದ್ದಾರೆ. 13 ಹಳ್ಳಿಗಳ ರೈತರು 1777 ಎಕರೆ ಭೂಮಿಯನ್ನ ಬಹಳ ಫಲವತ್ತಾದ ಭೂಮಿಯಾಗಿದ್ದು, ಯಾವುದೇ ಕಾರಣಕ್ಕೂ ಕೆಐಎಡಿಬಿ ಮೂಲಕ ಕಾರ್ಪೊರೇಟ್ ಕಂಪನಿಗಳಿಗೆ ನೀಡಬಾರದು. ಸರ್ಕಾರ ಏಕಪಕ್ಷೀಯ ನಿರ್ಧಾರ ಸರಿಯಲ್ಲ. ರೈತರು ಹಾಗೂ ಹೋರಾಟಗಾರರ ಬಂಧನ ಖಂಡನೀಯ. ರೈತರ ಭೂಮಿಯನ್ನ ಒತ್ತಾಯಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಜುಲೈ 4ರಂದು ಸಚಿವ ಸಂಪುಟ ಕರೆದು ಕ್ರಮ ಕೈಗೊಳ್ಳುವುದಾಗಿ ಭರವಸೆಯನ್ನ ನೀಡಿದ್ದಾರೆ. ಅಲ್ಲಿಯವರೆಗೂ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ನಡೆಯುತ್ತದೆ. ರಾಜ್ಯ ರೈತ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಹೋರಾಟವನ್ನ ಯಶಸ್ವಿಗೊಳಿಸಿಕೊಡಬೇಕೆಂದು ಮಹೇಶ್ ಕುಮಾರ್ ಮನವಿ ಮಾಡಿದ್ದಾರೆ. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, PrajaPower TV, ಚಾಮರಾಜನಗರ.
ಏನು ದೇವನಹಳ್ಳಿ 13 ಗ್ರಾಮಗಳನ್ನು ಭೂ ಸ್ವಾಧೀನ ಮಾಡಿಕೊಳ್ಳಲು ತಯಾರಾಗಿರುವ ಸರ್ಕಾರ ಈಗ ನಿನ್ನೆ ಬೃಹತ್ ಹೋರಾಟಕ್ಕೆ ಮಣಿದು 4ನೇ ತಾರೀಕು ಸಚಿವ ಸಂಪುಟವನ್ನು ಇದೇ ವಿಷಯವಾಗಿ ಕರೆಯಲು ತೀರ್ಮಾನಿಸಿದೆ. ಏನು ಸಿದ್ದರಾಮಯ್ಯ ಈಗ ಏನು ಭೂ ಸ್ವಾಧೀನ ಕ್ರಿಯೆಯ ಬಗ್ಗೆ ನಾನು ಒಂದು ಸಚಿವ ಸಂಪುಟ ಕರೆದು ಒಂದು ಒಳ್ಳೆಯ ನಿರ್ಧಾರ ಮಾಡ್ತೀನಿ ಅನ್ನೋ ಒಂದು ಭರವಸೆಯನ್ನು ನೀಡಿರುವ ಮುಖಾಂತರ ಚಳವಳಿಯನ್ನು ಮಾತ್ರ ನಾವು ಕೈಬಿಡೋದಿಲ್ಲ ಯಾವುದೇ ಕಾರಣಕ್ಕೂ. ಚಳವಳಿಯೇ ಫ್ರೀಡಮ್ ಪಾರ್ಕ್ನಲ್ಲಿ ನಡೀತದೆ. ಪ್ರತಿಯೊಬ್ಬರೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಫ್ರೀಡಮ್ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೀತಾ ಇರುತ್ತೆ ಮಾಮೂಲಾಗಿ. 4ನೇ ತಾರೀಕು ಅವರು ಏನು ನಿರ್ಣಯ ತಗೋತಾರೆ ಅದರ ಮೇಲೆ ನಮ್ಮ ಒಂದು ಹೋರಾಟದ ವ್ಯವಸ್ಥೆ ಆಗುತ್ತದೆ. ಅದು ಬಿಟ್ಟು ಬೇರೆ ಎಲ್ಲ ಅದು ಭಾಳ ಸಮೃದ್ಧಿಯಾದಂಥ ಭೂಮಿ, ಯಾವುದೇ ಕಾರಣಕ್ಕೂ ನಾವು ಅದನ್ನು ಬಿಡಲು ಸಿದ್ಧಲಿಲ್ಲ. ಇದರ ಮೇಲೆ ಯಾವ ಸಚಿವ ಸಂಪುಟದಲ್ಲಿ ತಕ್ಕೊಳ್ಳಿಲ್ಲ ಅಂದರೆ ಈಗ ಏನು ಕಂಡೇರಿದಂಥ ಹೋರಾಟಗಳು ಶುರುವಾಗ್ತವೆ. 4ನೇ ತಾರೀಕಂಟು ಫ್ರೀಡಮ್ ಪಾರ್ಕಲ್ಲಿ ಶಾಂತಿಯುತವಾಗಿ ನಾವು ಪ್ರೊಟೆಕ್ಟ್ ಮಾಡ್ತೀವಿ. ಆದ್ದರಿಂದ ರೈತರಿಗೆ ಕರೆ ಕೊಡೋದೇನೆಂದರೆ ಎಲ್ಲ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಎಲ್ಲ ಕಡೆಯಿಂದ ರಾಜ್ಯಾದ್ಯಂತ ಬಂದು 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 ಭಾಗವಹಿಸಿ 4ನೇ ತಾರೀಕು ಕಂಟು ಅಂತ ಈ ಮೂಲಕ ಹೆಗ್ಗೋಡಿಪುರ ಮಹೇಶ್ ಕುಮಾರ್, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಸೇನೆ ಹಾಗೂ ಪಾರಂಪರಿಕ ವೈದ್ಯ ಮತ್ತು ವಿಶ್ವ ರೈತ.